Media house ಕನ್ನಡಗೆ ಸ್ವಾಗತ. ನಟಿ ಗೀತಾ ಅವರ ಹೆಸರು ಹೇಳ್ತಾ ಇದ್ದಂತೆ ಅಣ್ಣವರೊಂದಿಗಿನ ಸಾಲು ಸಾಲು ಸಿನಿಮಾಗಳ ಪಟ್ಟಿ ನಮ್ಮೆಲ್ಲರ ಕಣ್ಮುಂದೆ ಬಂದು ಹೋಗುತ್ತೆ. ಮುಗ್ಧ ಮತ್ತು ಮನೋಜ್ಞ ಅಭಿನಯದ ಮೂಲಕ ಅಲ್ಪಾವಧಿಯಲ್ಲೇ ಕನ್ನಡಿಗರ ಹೃದಯವನ್ನ ಗೆಲ್ಲುವಲ್ಲಿ ಸಕ್ಸಸ್ ಆದವರು ನಟಿ ಗೀತಾ. ಡಾಕ್ಟರ್ ರಾಜ್ಕುಮಾರ್ ಜೊತೆ ಅದ್ಭುತ ಒಡನಾಟ ಬೆಳೆಸಿಕೊಂಡಿದ್ದ ನಟಿ ಗೀತಾ ಅಣ್ಣ ಅವರ ಜೊತೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿಯನ್ನ ತಮ್ಮದಾಗಿಸಿಕೊಂಡಿದ್ರು. ತಮ್ಮ ವೃತ್ತಿ ಬದುಕಲ್ಲಿ ಸಣ್ಣದೊಂದು ವಿವಾದವೂ ಇಲ್ಲದಂತಿದ್ದ ಗೀತಾ ಬಣ್ಣದ ಬದುಕಿನ ಉತ್ತುಂಗದ ಶಿಖರದಲ್ಲಿರುವಾಗಲೇ ಸಿನಿಮಾ ರಂಗವನ್ನ ತೊರೆದಿದ್ಯಾ? ಕೋಟಿ ಕೋಟಿ ಇದ್ರು ಒಬ್ಬಂಟಿಯಾಗಿ ಬದುಕ್ತಿರೋದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಸಿನಿಮಾಗಳ ಮೂಲಕ ಬಣ್ಣದ ಬದುಕಲ್ಲಿ ತಮ್ಮದೇ ಆದ ವಿಶಿಷ್ಟ ಹೆಸರನ್ನ ಸಂಪಾದಿಸಿಕೊಂಡವರು ಗೀತಾ. ಕನ್ನಡದಲ್ಲಿ ಗರ್ಜನೆ, ದೇವರ ಆಟ, ಹೆಣ್ಣಿನ ಸೇಡು, ಆಶಾ ಕಿರಣ, ಆರಾಧನೆ, ಎರಡು ರೇಖೆಗಳು, ದೇವತೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಕನ್ನಡದ ಪಾಲಿಗೆ ಬಹುಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ರು. ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್, ಅಂಬರೀಷ್ ಅವರಂತಹ ಘಟಾನುಘಟಿ ನಾಯಕರ ಜೊತೆ ಅಭಿನಯಿಸ್ತಾ ಪೀಕ್ನಲ್ಲಿದ್ದ ಟೈಮ್ನಲ್ಲೇ ಗೀತಾಗೆ ಪ್ರೇಮಾಂಕುರ ಆಗುತ್ತೆ. ನಟಿ ಗೀತಾ ಮನ್ಸ್ ಮಾಡಿದ್ರೆ ಎಂತೆಂತ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆಗೆ ಮದುವೆ ಆಗಬಹುದಿತ್ತು. ಆದ್ರೆ ಗೀತಾ ಅವರ ಮನಸ್ಸು ಕದ್ದವರು ಮಾತ್ರ ಚಾರ್ಟೆಡ್ ಅಕೌಂಟೆಂಟ್. 1997ರಲ್ಲಿ ವಾಸನ್ ಅನ್ನೋರ ಜೊತೆ ಪ್ರೀತಿಯಲ್ಲಿ ಬೀಳ್ತಾರೆ. ಇಬ್ರು ಒಬ್ರನ್ನೊಬ್ರು ಮನಸಾರೆ ಇಷ್ಟಪಡ್ತಾ ಇದ್ದಿದ್ರಿಂದ ಅದೇ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಅಮೆರಿಕಾಗೆ ಹಾರಿದ್ರು. ಆತ್ಮೀಯರೇ, ಗೀತಾ ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ 1962ರಲ್ಲಿ. ಈಗ ಅವರಿಗೆ 64 ವರ್ಷ ವಯಸ್ಸು. ಚಿಕ್ಕ ವಯಸ್ಸಲ್ಲೇ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಗೀತಾ ಸಿನಿಮಾ ರಂಗವನ್ನ ಇವರೇನು ಹುಡ್ಕೊಂಡು ಹೋದವರಲ್ಲ. ನಾನೊಬ್ಬ ನಟಿ ಆಗಬೇಕು ಅಂತ ಚಾನ್ಸ್ ಕೇಳಿದವರು ಅಲ್ಲ, ಸಿನಿಮಾ ಇಂಡಸ್ಟ್ರಿಯವರೇ ಇವರನ್ನ ಹುಡ್ಕೊಂಡ್ ಬಂದು ಒಂದು ಚಾನ್ಸ್ ಕೊಡ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ತುಂಬಾನೇ ಮುದ್ದು ಮುದ್ದಾಗಿದ್ರು. 1978ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭೈರವಿ ಅನ್ನೋ ತಮಿಳು ಸಿನಿಮಾದಲ್ಲಿ ಅಭಿನಯಿಸುವ ಅವಕಾಶ ಸಿಗುತ್ತೆ. ಅದು ಕೂಡ ರಜನಿಕಾಂತ್ ಅವರ ತಂಗಿಯ ಪಾತ್ರದಲ್ಲಿ. ಆಗ ಗೀತಾ ಬರೀ 7ನೇ ಕ್ಲಾಸ್ನಲ್ಲಿ ಓದ್ತಾ ಇರ್ತಾರೆ. ಭೈರವಿ ಸಿನಿಮಾ ಆದ್ಮೇಲೆ ಓದಕ್ಕಿಂತ ಸಿನಿಮಾ ಇಂಡಸ್ಟ್ರಿಯಲ್ಲೇ ತುಂಬಾ ಆಕ್ಟಿವ್ ಆಗಿ ಬಿಡ್ತಾರೆ. ಚಿಕ್ಕ ವಯಸ್ಸಲ್ಲೇ ಮೇಲಿಂದ ಮೇಲೆ ದೊಡ್ಡ ದೊಡ್ಡ ಅವಕಾಶ ಹುಡ್ಕೊಂಡ್ ಬಂದಿದ್ರಿಂದ ಓದನ್ನ ಅರ್ಧಕ್ಕೆ ನಿಲ್ಲಿಸಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬಳಿಕ ಹಿಂದಿಯಲ್ಲೂ ಒಂದಿಷ್ಟು ಸಿನಿಮಾ ಮಾಡ್ತಾರೆ. ಆತ್ಮೀಯರೇ, ಗೀತಾ ಅವರ ಕನ್ನಡ ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ ಕಾಳಿಂಗ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಗೀತಾ ವಿಷ್ಣುವರ್ಧನ್ ಜೊತೆ ತಂಗಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು.
ಈ ಸಿನಿಮಾ ಆದ ಮೇಲೆ ವಿಷ್ಣುವರ್ಧನ್ ಜೊತೆಗೇನೆ ಹೀರೋಯಿನ್ ಆಗಿ ನಟಿಸಿದ ಬಹಳಷ್ಟು ಸಿನಿಮಾಗಳು ಬಂದವು ಬಿಡಿ. ಹೀಗೆ ಸಿನಿಮಾ ರಂಗದಲ್ಲಿ ತುಂಬಾ ಬ್ಯುಸಿಯಾಗಿದ್ದ ನಟಿ ಗೀತಾ ಇದ್ದಕ್ಕಿದ್ದಂತೆ ಒಮ್ಮೆ ಕಣ್ಮರೆಯಾಗಿ ಬಿಡ್ತಾರೆ. ಒಂದಿಷ್ಟು ವರ್ಷಗಳ ಕಾಲ ದೊಡ್ಡ ಬ್ರೇಕ್ ತೆಗೆದುಕೊಂಡು ಮತ್ತೆ ಕನ್ನಡಕ್ಕೆ ಕಂಬ್ಯಾಕ್ ಮಾಡಿದ್ದು ಪೋಷಕ ನಟಿಯ ಪಾತ್ರದಲ್ಲಿ. ಬೃಂದಾವನ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಪೋಷಕ ಪಾತ್ರದಲ್ಲಿ ನಟಿಸಿದ್ರು ಗೀತಾ. ಆತ್ಮೀಯರೇ, ಸಿನಿಮಾ ರಂಗದಲ್ಲಿ ತುಂಬಾ ಬ್ಯುಸಿಯಾಗಿದ್ದ ಕಾಲ ಅದು. 1997ರಲ್ಲಿ ನಟಿ ಗೀತಾ ಮದುವೆಯಾಗಿ ಅಮೆರಿಕಾದಲ್ಲೇ ಸೆಟಲ್ ಆಗ್ತಾರೆ. ಯಾವಾಗ ಕೋಟಿ ಕೋಟಿ ಕುಬೇರನನ್ನ ಮದುವೆಯಾದ್ರೂ ಸಿನಿಮಾ ಇಂಡಸ್ಟ್ರಿಗೆ ಬ್ರೇಕ್ ಹಾಕ್ತಾರೆ. ಅಲ್ಲಿ ಅವರ ಬದುಕು ಹೇಗಿತ್ತು ಅನ್ನೋದನ್ನ ಗೀತಾ ಅವರೇ ಹಲವು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇವರ ಗಂಡ ದೊಡ್ಡ ಉದ್ಯೋಗದಲ್ಲಿದ್ರು, ಕೈ ತುಂಬಾ ಸಂಬಳ ಬರ್ತಾ ಇತ್ತು. ಹೀಗಾಗಿ ಐಷಾರಾಮಿ ಬಂಗ್ಲೆ, ಐಷಾರಾಮಿ ಜೀವನ ಇತ್ತು. ಏನೇ ಆಸೆ ಪಟ್ರು ಕ್ಷಣ ಮಾತ್ರದಲ್ಲಿ ಎಲ್ಲ ಸಿಗ್ತಾ ಇತ್ತು. ಇಷ್ಟೆಲ್ಲ ಆಯ್ತು. ಇವರಿಗೆ ಒಂದು ಕೊರಗಿತ್ತು. ಕೊನೆಗೊಂದು ದಿನ ಒಬ್ರೇ ಕುಳಿತು ಯೋಚನೆ ಮಾಡ್ತಾರೆ. ಗಂಡ ಮಕ್ಕಳು, ಐಷಾರಾಮಿ ಜೀವನ ಎಲ್ಲ ಇದೆ, ಆದ್ರೂ ಜೀವನ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಿದೆಯಲ್ಲ ಅಂತ ಯೋಚನೆ ಮಾಡಿದಾಗ ನೆನಪಾಗಿದ್ದೆ ತಾಯ್ನಾಡು. ತಾಯ್ನಾಡಿಗಿಂತ ಮಿಗಿಲಾಗಿದ್ದು ಯಾವುದೂ ಇಲ್ಲ. ಅಲ್ಲಿರೋ ಸುಖದ ಮುಂದೆ ಸ್ವರ್ಗವನ್ನೇ ಧರೆಗಿಳಿಸಿದ್ರು ಸಮನಲ್ಲ ಅನ್ನೋದನ್ನ ಅರಿತ್ಕೊಳ್ತಾರೆ. ನಾನು ನನ್ನ ತಾಯ್ನಾಡಿನ ಆ ಮಣ್ಣಿನ ಕಂಪನ್ನ ಸವಿಬೇಕು ಅಂತ ತಮ್ಮ ಗಂಡನ ಬಳಿ ನೋವನ್ನ ತೋಡ್ಕೊಳ್ತಾರೆ. ಹೆಂಡತಿ ಆಸೆಗೆ ಯಾವತ್ತೂ ಬೇಡ ಅನ್ನದ ಗೀತಾ ಅವರ ಗಂಡ ತಾಯ್ನಾಡಿಗೆ ಮರಳಿ ಹೋಗೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸೀದಾ ಚೆನ್ನೈಗೆ ಬಂದವ್ರೆ ಅಲ್ಲೊಂದು ಮನೆ ಮಾಡ್ಕೊಂಡು ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ತಾಯ್ನಾಡಿಗೆ ವಾಪಸ್ಸಾದ ಗೀತಾಗೆ ಸಿನಿಮಾಗಳಲ್ಲಿ ಅವಕಾಶಗಳೇನೋ ಸಿಕ್ತು, ಆದ್ರೆ ಹೀರೋಯಿನ್ ಆಗಿ ಕಮ್ಬ್ಯಾಕ್ ಮಾಡೋದಿಕ್ಕೆ ಆಗ್ಲೇ ಇಲ್ಲ. ಅದ್ಯಾಕೋ ಕನ್ನಡದಲ್ಲಿ ಇತ್ತೀಚೆಗೆ ಗೀತಾ ಅವರಿಗೆ ಹೆಚ್ಚಿನ ಅವಕಾಶ ಸಿಗ್ತಾ ಇಲ್ಲ. ರಾಜಣ್ಣ, ಅಂಬರೀಶ್, ವಿಷ್ಣು ಕಾಲದಲ್ಲಿ ಖಾಯಂ ನಟಿಯಾಗಿದ್ದವರಿಗೆ ಈಗ ಅವಕಾಶ ಇಲ್ಲ. ಕನ್ನಡ ಮಾತನಾಡೋದಿಕ್ಕೆ ಬರದವರನ್ನ, ಕನ್ನಡ ಮಾತನಾಡೋದಕ್ಕೆ ಹಿಂಜರಿಯೋರನ್ನೇ ಕರೆಸಿ ಚಾನ್ಸ್ ಕೊಡ್ತಾ ಇದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.